ಕಾಡು ಪ್ರಾಣಿಗಳು ನಡೆಸುವ ದಾಳಿಯಿಂದ ರಕ್ಷಿಸಿಕೊಳ್ಳಲು ನಿರ್ಮಿಸಲಾದ ಆನೆ ಕಂದಕ, ಸೋಲಾರ್ ತಂತಿ, ರೈಲ್ವೆ ಹಳಿ ಬೇಲಿಯಿಂದಾಗಿ ಆದಿವಾಸಿಯ ಅಂತ್ಯ ಸಂಸ್ಕಾರಕ್ಕೆ ಇನ್ನಿಲ್ಲದ ಕಸರತ್ತು ನಡೆಸುವಂತಾಗಿದೆ. ಹೂಳುವ ಜಾಗಕ್ಕೆ ಮೃತದೇಹ ಸಾಗಿಸಲು ಆದಿವಾಸಿಗಳು ಹರಸಾಹಸವನ್ನೇ ಪಟ್ಟಿದ್ದಾರೆ. ಮೃತದೇಹವನ್ನ ಹೊತ್ತು ಭಾರೀ ಆಳವಿರುವ ಕಂದಕದಲ್ಲಿ ಇಳಿದು ಸೋಲಾರ್ ತಂತಿ ಅಳವಡಿಸಿರುವ ರೈಲ್ವೆ ಹಳಿ ಬೇಲಿಯನ್ನ ದಾಟಿರುವ ದೃಶ್ಯ ಆದಿವಾಸಿಗಳು ಅನುಭವಿಸುತ್ತಿರುವ ಪರಿಪಾಟಲುಗಳಿಗೆ ಸಾಕ್ಷಿಯಾಗಿದೆ. ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕು ಹಿರೇಹಳ್ಳಿ ಆದಿವಾಸಿಗಳ ದುಸ್ಥಿತಿ ಇದು. ಆದಿವಾಸಿಗಳ ಪೈಕಿ ಯಾರಾದರೂ ಮೃತಪಟ್ಟಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸುವುದೇ ಒಂದು ಸವಾಲು. ಆದಿವಾಸಿಗಳ ಸಂಪ್ರದಾಯದಂತೆ ಅರಣ್ಯ ಪ್ರದೇಶದಲ್ಲೇ ಶವ ಸಂಸ್ಕಾರ ಮಾಡುತ್ತಾರೆ. ಆನೆ ಕಂದಕ, ಸೋಲಾರ್ ಹಾಗೂ ರೈಲ್ವೆ ಹಳಿ ಬೇಲಿಯಿಂದಾಗಿ ಮೃತದೇಹವನ್ನ ಅರಣ್ಯ ಪ್ರದೇಶಕ್ಕೆ ಕೊಂಡೊಯ್ಯಲು ಸಾಧ್ಯವಾಗದೆ ಹರಸಾಹಸ ಪಡುತ್ತಿದ್ದಾರೆ. ರೈಲ್ವೆ ಬೇಲಿಯ ನಡುವೆ ಆದಿವಾಸಿಗಳ ಅನುಕೂಲಕ್ಕಾಗಿ ಒಂದು ಗೇಟ್ ನಿರ್ಮಿಸಿ ಅನುಕೂಲ ಮಾಡಿಕೊಡಬೇಕೆಂದು ಒತ್ತಾಯ ಮಾಡಿದ್ದಾರೆ.
ಸ್ಮಶಾನಕ್ಕೆ ಹೋಗಕ್ಕೆ ತುಂಬ ಹಿಂಸೆ ಆಗೈತೆ. ಆದ್ದರಿಂದ ರೈಲು ಕಂಬಿ ಹಾಕೊಂಡಿದ್ದಾರೆ, ಸೋಲಾರ್ ಬಿಟ್ಕೊಂಡಿದ್ದಾರೆ. ಆದಷ್ಟು ಬೇಗ ನಮ್ಮ ಹಿರೇಹಳ್ಳಿ ಹಾಡಿಯವರ ಕಷ್ಟ ಸುಖನ ನೋಡಿ ನಮ್ಮ ಎಚ್ ಡಿ ಕೋಟೆ ಶಾಸಕರಂತಾದ ಅನಿಲ್ ಚಿಕ್ಕಮಾದುನವರು, ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತೀವಿ, ಆದಷ್ಟು ಬೇಗ ನಮ್ಗೆ ಒಂದು ಗೇಟಿನ ವ್ಯವಸ್ಥೆ ಮಾಡಿಕೊಡಿ. ಆದರೆ ಇವಾಗ ಸರ್ಕಾರದಿಂದ ಏನೇ ಅನುಮತಿ ಇದ್ರೂ ನಮಗೆ ದಕ್ತಾ ಇಲ್ಲ. ಆದರೆ ನೀವುಗಳೇ ನಿಂತ್ಕೊಂಡು ನಮ್ಮ ಕಷ್ಟ ಸುಖನೆಲ್ಲ ನೀವೇ ನಿಂತ್ಕೊಂಡು ಬಗೆಹರಿಸ್ಕೊಡ್ಬೇಕಂತ ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀವಿ. ಆ.
ಹಾಗೊಂದು ವೇಳೆ ಗೇಟ್ ನಿರ್ಮಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಗುಡಿಸಲುಗಳ ಮಧ್ಯೆಯೇ ಅಂತ್ಯ ಸಂಸ್ಕಾರ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳಾಗಲಿ, ಸ್ಥಳೀಯ ಶಾಸಕ ಅನಿಲ್ ಚಿಕ್ಕಮಾದು ಆಗಲಿ ಇತ್ತ ಗಮನ ಹರಿಸಿ ಆದಿವಾಸಿಗಳ ಸಮಸ್ಯೆಗೆ ಪರಿಹಾರ ದೊರಕಿಸಬೇಕಿದೆ. Kumar, C T V news, Nanjangud.